ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ ಮಳೆ ಜಾಸ್ತಿಯಾಗಿ ತೊಗರಿ ಇಲ್ಲಿ ರೈತರು ಅವ್ರ ಹೆಸರೇನು ಸಣ್ಣ ಬಸವ ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದ್ದಾರೆ ಅಂದರೆ ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂಥ ಬೇರುಗಳು ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಲಿಕ್ಕೆ ಇದು ಹೋಗ್ಬೇಕಲ್ಲ ಫುಡ್ಡು ಹೋಗ್ಬೇಕಲ್ಲ ಅದಕ್ಕೆ ಅದು ಹೋಗೋದಿಲ್ಲ ಹಾಗಾಗಿ ಹೋಗ್ಬಿಡ್ತದೆ ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ ಹ್ಞೂ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ ರೈತರು ಮುಳುಗ ರೋಡ್ ರೋಡ್ ಸುಮಾರು ಮಾರ್ ದೆನ್ ಸಿಕ್ಸ್ಟಿ ಪರ್ಸೆಂಟ್ ರೈತರು ಅವಲಂಬನೆ ಆಗಿದೆ ಈಗ ನಾವು ಬೆಳೆ ಪರಿಹಾರ ಕೊಡ್ತೀವಿ ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ ಅದಕ್ಕೆ ಪರಿಹಾರ ಕೊಡ್ತೀವಿ ಬಟ್ ಸರ್ವೆ ಆಗಬೇಕಲ್ಲ ಸರ್ವೆ ಆಗಬೇಕಾದ್ರೆ ಈಗ ಇನ್ನು ಒಂದು קראתם מכורדי אלא בהרבה כדורי ಟೈಮ್ ಆಗುತ್ತೆ ಸರ್ವೆನೂ ಕೂಡ ಮಾಡ್ತಾರೆ ಬೆಂಗ್ಳೂರ್ ರಸ್ತೆ ಬಗ್ಗೆ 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 ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ ಕಿರಣ್ ಮಜುಮ್ದಾರ್ ಅವ್ರೇಸಿ ಹೇಳಿದ್ರೆ